ಓಂ ಸಾಯಿರಾಮ್. ನಮಸ್ತೆ ಎಲ್ಲ ನನ್ನ ಕರ್ನಾಟಕದ ಜನತೆಗೆ ನನ್ನ ಕಡೆಯಿಂದ ಅಭಿನಂದನೆಗಳು. ಯಾಕೆ ಅಂದ್ರೆ ನಿಮ್ಮ ಒಂದು ಪ್ರತಿಕ್ರಿಯೆ, ನನ್ನ ವಿಡಿಯೋಗಳನ್ನ ನೋಡಿ ನೀವು ತುಂಬಾ ಜನ, ತುಂಬಾ ಎಲ್ಲ ನನ್ನ ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಯಿಂದ ನೀವು ಕಾಲ್ ಮಾಡ್ತಾ ಇದ್ದೀರಾ. ನಿಮ್ಮ ಎಲ್ಲ ಮೂಲಕ ನನಗೆ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ. ಇದರಿಂದ ನನಗೆ ತುಂಬಾ ಒಂದು ಸ್ಫೂರ್ತಿ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ತುಂಬಾ ನಿಮಗೆ ವಾಸ್ತುವಿನ ಬಗ್ಗೆ ತುಂಬಾ ವಿಷಯಗಳನ್ನ ತಿಳಿಸ್ತಾ ಹೋಗ್ತೀನಿ. ಹಾಗೆಯೇ ನಿಮಗೆ ಒಂದು ಹೃದಯಪೂರ್ವಕ ಅಭಿನಂದನೆಗಳು ನನ್ನ ಒಂದು ಕರ್ನಾಟಕದ ಕನ್ನಡ ಜನತೆಗೆ. ಹಾಗೆ ಇವತ್ತು ನಾವು staircase ನಮ್ಮ ಒಂದು ಮೆಟ್ಟಿಲು ಎಲ್ಲಿದ್ದರೆ, ಯಾವ ಒಂದು ದಿಕ್ಕಿನಲ್ಲಿ ಇದ್ದರೆ ಅದರಿಂದ ನಮಗೆ ನಮ್ಮ ಮನೆಗೆ ಹೇಗೆ ಒಂದು ಲಾಭ ಸಿಗುತ್ತೆ ನೋಡೋಣ, ಯಾವ ದಿಕ್ಕಿನಲ್ಲಿ ಇರಬೇಕು. ಹಾಗೆ ನಾನು ಇವತ್ತು ಫಸ್ಟ್ ಯಾವ ದಿಕ್ಕಿನಲ್ಲಿ ಇರಲೇಬಾರ್ದು ಅನ್ನೋದನ್ನ ನೋಡೋಣ. ಹೇಗೆ ಫಸ್ಟ್ ನಾವು ನೋಡೋದಂದ್ರೆ ಯಾವ ದಿಕ್ಕಿನಲ್ಲಿ ಇರಬಾರ್ದು. ನಮ್ಮ ಒಂದು ಮೆಟ್ಟಿಲು ಈಶಾನ್ಯಕ್ಕೆ, ಅದು ಉತ್ತರ ಈಶಾನ್ಯ ಇರಬಹುದು ಅಥವಾ ಪೂರ್ವ ಈಶಾನ್ಯ ಇರಬಹುದು. ಈಶಾನ್ಯಕ್ಕೆ ಮೆಟ್ಟಿಲನ್ನ staircase ಮಾಡಬೇಡಿ. ನಾನು ತುಂಬಾ ಕಡೆಗಳಲ್ಲಿ ನೋಡಿದ್ದೀನಿ, ನನಗೆ ವಿಸಿಟ್ಗೆ ಕರೀತಾರೆ, ಸರ್ ನಮ್ಮ ಮನೆಯಲ್ಲಿ ತುಂಬಾ ಸಮಸ್ಯೆ ಇದೆ, ತುಂಬಾ ನಮ್ಗೆ ಮನೆ ಕಟ್ಟಿದ ತಕ್ಷಣದಿಂದ ನಮ್ಗೆ ತುಂಬಾ ಸಮಸ್ಯೆಗಳು ಉಂಟಾಗಿದೆ, ಬಂದು ನಮ್ಮ ಒಂದು ಮನೆಯನ್ನ ನೋಡಿ ಅಂತ ನನಗೆ ತುಂಬಾ ಜನ ಕೇಳಿದ್ದಾರೆ. ಅಲ್ಲಿ ಹೋಗಿ ನೋಡಿದ್ರೆ ನಂಗೆ ತುಂಬಾ ಕೇಸಸ್ ಅಲ್ಲಿ ನಾನ್ ನೋಡಿದ್ದೀನಿ. ನಾರ್ತ್ ಅಲ್ಲಿ ಉತ್ತರ ಈಶಾನ್ಯದಲ್ಲಿ ಮೆಟ್ಟಿಲನ್ನ ಕೊಟ್ಟಿದ್ದಾರೆ, ಪೂರ್ವದ ಈಶಾನ್ಯದಲ್ಲಿ ಮೆಟ್ಟಿಲನ್ನ ಕೊಟ್ಟಿದ್ದಾರೆ. ಇದು ತುಂಬಾ ಒಂದು ತಪ್ಪು. ಯಾರು ಕೂಡ ಈಶಾನ್ಯಕ್ಕೆ ಮೆಟ್ಟಿಲನ್ನ staircase ಅನ್ನ ಮಾಡಬೇಡಿ, ಇದು ದೊಡ್ಡ ತಪ್ಪು, ಮಾಡಬೇಡಿ. ಈಶಾನ್ಯಕ್ಕೆ ಮೆಟ್ಟಿಲು ಬೇಡ, ಆಚೆ ಕಡೆನೂ ಬೇಡ, ಒಳಗಡೆನೂ ಮಾಡಿರ್ತೀರಾ, ಇದು ತಪ್ಪು, ಮಾಡಬೇಡಿ. ಆಚೆ ಕಡೆ ಮಾಡಬೇಡಿ, ಉತ್ತರ ಈಶಾನ್ಯಕ್ಕೂ ಬೇಡ, ಪೂರ್ವದ ಈಶಾನ್ಯಕ್ಕೂ ಬೇಡ. ಆಮೇಲೆ ಒಳಗಡೆ ಮಾಡಿರ್ತೀರಾ ಡೂಪ್ಲೆಕ್ಸ್ ಅಂತ, ಇದು ಕೂಡ ತಪ್ಪು, ಮಾಡಬೇಡಿ. ಈಶಾನ್ಯಕ್ಕೆ ಮೆಟ್ಟಿಲನ್ನ ಕೊಡಬೇಡಿ. ಹಾಗೆ ಇದೊಂದು ಪಾಯಿಂಟ್ ಆಯ್ತು. ಹಾಗೆ ನಮ್ಮ ಒಂದು ಮೆಟ್ಟಿಲು ಉತ್ತರಕ್ಕೆ, ಪೂರ್ವದ ಈಶಾನ್ಯಕ್ಕೆ ಬೇಡ. ಹಾಗಾದ್ರೆ ದಕ್ಷಿಣದಲ್ಲಿ ನೋಡೋದಾದ್ರೆ ದಕ್ಷಿಣದ ಆಗ್ನೇಯದಲ್ಲಿ ಮಾಡಬೇಡಿ. ದಕ್ಷಿಣದ ಆಗ್ನೇಯಕ್ಕೂ ಕೂಡ ಮಾಡಬಾರದು. ಇದರಿಂದ ಮನೆಗೆ ತುಂಬಾ ನಷ್ಟ ಆಗತ್ತೆ. ಹಾಗೆ ಪಶ್ಚಿಮಕ್ಕೆ, ಪಶ್ಚಿಮದ ಒಂದು ವಾಯುವ್ಯದಲ್ಲಿ ಮಾಡಬೇಡಿ. ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಮಾಡಬೇಡಿ ಅಂತ. ಪಶ್ಚಿಮಕ್ಕೆ, ಪಶ್ಚಿಮದ ವಾಯುವ್ಯಕ್ಕೆ ಮಾಡಬೇಡಿ. ಹಾಗೆಯೇ ಉತ್ತರದ ಈಶಾನ್ಯ, ಪೂರ್ವದ ಈಶಾನ್ಯ, ಹಾಗೆಯೇ ದಕ್ಷಿಣದ ಆಗ್ನೇಯಕ್ಕೆ ನಾವು ಮೆಟ್ಟಿಲನ್ನ ಮಾಡಬಾರದು. ಇದರಿಂದ ನಮಗೆ ಅನಾನುಕೂಲ ಆಗುತ್ತೆ ಸ್ನೇಹಿತರೆ. ಹಾಗಾದ್ರೆ ನಾವು ಎಲ್ಲಿ staircase ಅನ್ನ ಕೊಡ್ಬೇಕು, ಎಲ್ಲಿ ಕೊಡಬಾರ್ದು ನೋಡಿದ್ವಿ. ಹಾಗಾದ್ರೆ ಎಲ್ಲಿ ನಾವು staircase ಅನ್ನ ಕೊಟ್ರೆ ತುಂಬಾ ಒಂದು ಮನೆಗೆ ಅದ್ಭುತ ಲಾಭ ಸಿಗುತ್ತೆ ನೋಡೋಣ. ನಿಮ್ಮ ಒಂದು ಉತ್ತರಕ್ಕೆ ನಿಮ್ಮ ಒಂದು ನಿವೇಶನ ಇದ್ರೆ ಉತ್ತರದ ವಾಯುವ್ಯಕ್ಕೆ ನಿಮ್ಮ ಒಂದು staircase ಕೊಡಿ, ಉತ್ತರದ ವಾಯುವ್ಯಕ್ಕೆ. ಹಾಗೆ ಉತ್ತರದ ವಾಯುವ್ಯದಿಂದ staircase ಕೊಟ್ರಿ, ಹಾಗೆ ಉತ್ತರದ ವಾಯುವ್ಯದಿಂದ ನೀವು ಎಂಟ್ರಿ ಹೀಗೆ ಎಂಟ್ರಿ ಆಗ್ಬೇಕು. ಇಲ್ಲಿ ಮೇಲೆ ಹೋಗಿ ಟರ್ನ್ ಈ ರೀತಿ ಆಗ್ಬೇಕು, ಕ್ಲಾಕ್ ವೈಸ್ ಗಡಿಯಾರದ ರೀತಿಯಲ್ಲಿ ನೀವು ಕ್ಲಾಕ್ ವೈಸ್ ಬಲಗಡೆ ನೀವು ಟರ್ನ್ ಆಗ್ಬೇಕು. ಮೇಲ್ಗಡೆ ಹೋಗಿ, ಯಾರು ಕೂಡ ಎಡಗಡೆಯಿಂದ ಹೋಗಬೇಡಿ. ನಿಮ್ಮ ಒಂದು ಅಪ್ ಮೇಲೆ ನಾವು ವಾಯುವ್ಯಕ್ಕೆ, ಉತ್ತರದ ವಾಯುವ್ಯಕ್ಕೆ ಈ ರೀತಿಯಾಗಿ ಎಂಟ್ರಿ ಆಗ್ಬೇಕು. ಆಮೇಲೆ ಪೂರ್ವಕ್ಕೆ ಬೇಕಾದ್ರೆ ಪೂರ್ವಕ್ಕೆ ನಮ್ಮ ಮೆಟ್ಟಿಲನ್ನ, staircase ಅನ್ನ ಎಲ್ಲಿ ಕೊಡೋಣ? ಪೂರ್ವದ ಆಗ್ನೇಯಕ್ಕೆ ಒಂದು ನಮ್ಮ ಒಂದು ಮೆಟ್ಟಿಲು staircase ಇದ್ದರೆ ತುಂಬಾ ಒಂದು ಲಾಭ. ಹಾಗೆಯೇ ಹೇಗೆ ನಾವು ಅಪ್ ಮೇಲೆ ಇಲ್ಲಿಂದ ಹೋಗೋಣ, ಇಲ್ಲಿಂದ ಹೋಗಿ ನಾವು ಮೇಲ್ಗಡೆ ಟರ್ನ್, ಬಲಗಡೆಯಿಂದ ಟರ್ನ್ ಆಗೋದು, ಇದು ಒಂದು ಒಳ್ಳೆಯ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ನಾವು ಮೆಟ್ಟಿಲನ್ನ ಇಡೋಣ. ಹಾಗೆಯೇ ಪಶ್ಚಿಮಕ್ಕೆ, ಪಶ್ಚಿಮದಲ್ಲಿ ನಾವು ಪಶ್ಚಿಮದ ನೈಋತ್ಯಕ್ಕೆ ನಮ್ಮ ಒಂದು staircase ಇದ್ದರೆ ತುಂಬಾ ಒಂದು ಒಳ್ಳೆಯದು. ಪಶ್ಚಿಮದ ಒಂದು ನಮ್ಮ ಒಂದು staircase ತುಂಬಾ ಒಂದು ಒಳ್ಳೆಯದು. ಇಲ್ಲಿ ಕೂಡ ನಾವು ಅಪ್ ಹೀಗೆ ಮೇಲ್ಗಡೆ ಹೋಗಿ ರೈಟ್ ಟರ್ನ್ ಆಗಿ ಮನೆಗೆ ಹೋಗೋ ತರ, ಮೇಲೆ ಹೋಗಿ ರೈಟ್ ಅಲ್ಲಿ ಟರ್ನ್ ಆಗೋ ತರ ಇಲ್ಲಿ ನಾವು ಅಪ್ ಮೇಲೆ ಕೊಡೋಣ, ಇಲ್ಲಿಂದ ಮೇಲೆ ಹೋಗೋಣ. ಇಲ್ಲಿ ಹಾಗೆಯೇ ಪಶ್ಚಿಮದ ನೈಋತ್ಯಕ್ಕೆ ನಮ್ಮ ಒಂದು staircase ಮೆಟ್ಟಿಲು ತುಂಬಾ ಒಳ್ಳೆಯದು. ಹಾಗೆ ದಕ್ಷಿಣದ ನೈಋತ್ಯಕ್ಕೆ. ದಕ್ಷಿಣದಲ್ಲಿ ಎಲ್ಲಿ ಕೊಡೋಣ? ದಕ್ಷಿಣದಲ್ಲಿ ನೈಋತ್ಯಕ್ಕೆ ನಮ್ಮ ಒಂದು ಮೆಟ್ಟಿಲು staircase. ಎಲ್ಲಿ ನಮ್ಮ ದಕ್ಷಿಣದಲ್ಲಿ ನಾವು ಭಾರ ಹಾಕಿದ್ರೆ ಇದು ಮನೆಗೆ ತುಂಬಾ ಒಳ್ಳೆಯದು. ಪಶ್ಚಿಮಕ್ಕೂ ನಾವು ಭಾರವನ್ನು ಹಾಕೋದ್ರಿಂದ, ಮೆಟ್ಟಿಲು ಇಡೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದು. ಹಾಗೆ ನಾವು ಅಪ್ ಇಲ್ಲಿಂದ ಮೇಲೆ ಹೋಗೋಣ. ಇಲ್ಲಿಂದ ಮೇಲೆ ಹೋಗಿ ಟರ್ನ್ ಆಗಿ ರೈಟ್ ಟರ್ನ್ ಆಗೋಣ. ಅಂದ್ರೆ ಕ್ಲಾಕ್ ವೈಸ್ ನಾವು ನಮ್ಮ ಒಂದು ಮೇಲೆ ಹೋಗಿ ಕ್ಲಾಕ್ ವೈಸ್ ನಾವು ಟರ್ನ್ ಆಗೋ ರೀತಿಯಲ್ಲಿ, ರೈಟ್ ಸೈಡ್ ಟರ್ನ್ ಆಗೋ ರೀತಿಯಲ್ಲಿ ನಾವು ಮೆಟ್ಟಿಲನ್ನ ಇಡಬೇಕಾಗತ್ತೆ. ಹಾಗೆಯೇ ನಾವು ಮತ್ತೊಂದು ಈ ಒಂದು ವಿಡಿಯೋದಲ್ಲಿ ನಾವು ನೋಡಿದ್ವಿ, ಎಲ್ಲಿ ನಾವು ಉತ್ತರಕ್ಕೆ, ವಾಯುವ್ಯಕ್ಕೆ, ಪೂರ್ವಕ್ಕೆ, ಆಗ್ನೇಯಕ್ಕೆ, ಹಾಗೆಯೇ ದಕ್ಷಿಣದ ನೈಋತ್ಯಕ್ಕೆ, ಪಶ್ಚಿಮದ ನೈಋತ್ಯಕ್ಕೆ ನಾವು staircase ಮೆಟ್ಟಿಲು ನಮ್ಮ ಮನೆಗೆ ಒಳ್ಳೆಯದು. ಹಾಗೆ ನಾನು ಕೆಲವೊಂದು ಮನೆಗಳಲ್ಲಿ ನೋಡಿದ್ದೀನಿ, ನೀವು ಮೆಟ್ಟಿಲನ್ನ ಈ ರೀತಿಯಾಗಿ ಶೇಪ್ಗಳಲ್ಲಿ ರೌಂಡ್ ಶೇಪು ಆಗಿರ್ಬೋದು, ರೌಂಡ್ ಶೇಪ್ ಆಗಿರ್ಬೋದು, ಹಾಗೆಯೇ ಈ ರೀತಿಯಾಗಿ ರೌಂಡ್ ಶೇಪ್ ಆಗಿರ್ಬೋದು, ಹಾಗೆಯೇ ನಿಮ್ಮ ಒಂದು ಮೆಟ್ಟಿಲು ಈ ರೀತಿಯಾಗಿ ಕ್ರಾಸ್ ಮೆಟ್ಟಿಲನ್ನ ತುಂಬಾ ಕಡೆಗಳಲ್ಲಿ ನೋಡಿದ್ದೀನಿ. ಈ ರೀತಿಯಾಗಿ ಮೆಟ್ಟಿಲನ್ನ ನೀವು ಮನೆಗೆ ಇಡಲೇಬಾರದು, ಇದರಿಂದ ವಾಸ್ತು ದೋಷ ಆಗುತ್ತೆ. ಈ ರೀತಿಯಾಗಿ ಶೇಪ್ಗಳನ್ನ ಮಾಡಬೇಡಿ. ಈ ಕೆಲವೊಂದು ಕಡೆ ನೋಡಿದೀನಿ, ಹಿಂಗೆಂಗೋ ಮಾಡಿರ್ತೀರಾ. ಈ ರೀತಿಯಾಗಿ ಸ್ಟೆಪ್ಗಳು ಬೇಡವೇ ಬೇಡ. ನೀಟಾಗಿ ನಮ್ಮ ಒಂದು ಸ್ಟೆಪ್ಗಳನ್ನ ನಾವು ರೆಕ್ಟ್ಯಾಂಗ್ಯುಲರ್ ಶೇಪ್ ಅಲ್ಲಿ ಚೌಕಾಕಾರವಾಗಿ ಮಾಡೋಣ. ಈ ರೀತಿಯಾಗಿ ಸ್ಟೆಪ್ಗಳನ್ನ ಯೂಸ್ ಮಾಡಿ. ಇದು ತಪ್ಪು. ಈ ರೀತಿಯಾಗಿ ನೀವು ಸ್ಟೆಪ್ಗಳನ್ನ ನಮ್ಮ ಒಂದು ಮನೆಯನ್ನ ಪ್ರಯೋಗ ರೀತಿಯಲ್ಲಿ ನಾವು ನೋಡಬಾರದು. ಮನೆಗೆ ನಾವು ಪ್ರಯೋಗ ಮಾಡಬಾರದು. ನಮ್ಮ ಮನೆ ಯಾವಾಗ್ಲೂ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ವಾಸ್ತುಬದ್ಧವಾಗಿ ಮನೆಯನ್ನ ನಿರ್ಮಾಣ ಮಾಡೋಣ. ಎಷ್ಟೋ ಜನ ನನಗೆ ಕೇಳಿದ್ದೀರಿ, staircase ಎಲ್ಲಿ ಬರ್ಬೇಕು ಸರ್, ನಮ್ಮ ಮೆಟ್ಟಿಲು ಹೇಗಿರ್ಬೇಕು ಅಂತ. ನಮ್ಮ ಮೆಟ್ಟಿಲುಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಇಟ್ಟು, ಹಾಗೆ ಸರಿಯಾದ ಸ್ಥಾನದಲ್ಲಿ ಇಟ್ಟು ಅದರಿಂದ ನಾವು ಉನ್ನತ ಲಾಭಗಳನ್ನ ಪಡೆಯೋಣ. ಹಾಗೆ staircase ಬಗ್ಗೆ ನಿಮ್ಮ ಒಂದು ಏನಾದ್ರೂ ಪ್ರಶ್ನೆಗಳು ಇದ್ದರೆ ನನಗೆ ಕೇಳಿ. ಹಾಗೆಯೇ ಧನ್ಯವಾದ.